ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Trump Modi 75ನೇ ಬರ್ತ್ಡೇಗೆ ಅತಿ ದೊಡ್ಡ ಗಿಫ್ಟ್ ಒಂದನ್ನು ಕೊಡ್ತಾರೆ. ಟ್ಯಾರಿಫ್ ವಿಚಾರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತೀನಿ, ಭಾರತದ ಆರ್ಥಿಕತೆಯ ಹಳಿ ತಪ್ಪಿಸ್ಬಿಡ್ತೀನಿ ಅಂತ ಪ್ರತಿಜ್ಞೆ ಮಾಡಿ ಅಬ್ಬರಿಸಿದ್ದ Trump ಈಗ ಮಾಡೋದಕ್ಕೆ ಹೊರಟಿರೋದು ಏನು? ಅಚ್ಚರಿಯ ಸಂದೇಶವೊಂದು ಬಂದಿದೆ ಅಮೆರಿಕದಿಂದ. ರಷ್ಯಾದಿಂದ ಆಯಿಲ್ ತಗೊಳ್ತಿರೋದಕ್ಕೆ ಸ್ಯಾಂಕ್ಷನ್ ಹಾಕ್ತೀವಿ, ಪೆನಾಲ್ಟಿ ಹಾಕ್ತೀವಿ, ಮತ್ತಷ್ಟು ಸಾಲದು ಅಂತ ಅದು ಬ್ಲಡ್ ಮನಿ ಅಂತ ಅಬ್ಬರಿಸಿದ್ದ Trump ಈಗ ಹೇಳಿರೋದೇನು? ಬಹಳ ದೊಡ್ಡ ಬೆಳವಣಿಗೆ ಜಗತ್ತಿನ ಗಮನ ಸೆಳೀತಾ ಇದೆ. ಕಡೆಗೂ Modi ತನ್ನ ಸ್ಟೈಲಲ್ಲೇ ತಾನು ಮಾಡಬೇಕಾದದ್ದನ್ನು ಮಾಡಿ ತೋರಿಸಿದ್ರಲ್ಲ. ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನರೇಂದ್ರ Modi ಅವರ 75ನೇ ಹುಟ್ಟುಹಬ್ಬ ಅತ್ಯಂತ ವಿಶೇಷವಾಗಿ ಜಗತ್ತಿನ ಮೂಲೆ ಮೂಲೆಯಿಂದ ಅವರಿಗೆ ಶುಭಾಶಯಗಳ ಮಹಾಪೂರವೇ ಹರಿತಾ ಇದೆ. ಈ ಹೊತ್ತಲ್ಲಿ ಫಸ್ಟ್ ವಿಶ್ ಮಾಡಬೇಕು ಅಂತ ಕಾಂಪಿಟೇಷನ್ಗೆ ಬಿದ್ದವರಂತೆ ವಿಶ್ ಮಾಡಿದವರು Trump. ರಾತ್ರಿನೇ 10:30ಗೆ ಕಾಲ್ ಮಾಡ್ತಾರೆ, ವಿಶ್ ಮಾಡಿ ಮಾತುಕತೆ ಆಗುತ್ತೆ. ಸುಮಾರು 11:30ಗೆ ಪೋಸ್ಟ್ ಮಾಡಿಬಿಡ್ತಾರೆ, 10:53ಕ್ಕೆ ಪೋಸ್ಟ್ ಮಾಡ್ತಾರೆ Prime Minister Trump had called ಅಂತ. ಅದನ್ನು ತಾನೇ ಫಸ್ಟ್ ಡಿಕ್ಲೇರ್ ಮಾಡ್ತಾರೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ಅಲ್ವಾ. ಕಾಲ್ ಆದಮೇಲೆ ಆ ಕಡೆಯಿಂದ ಏನು ಪೋಸ್ಟ್ ಮಾಡ್ತಾರೋ ಇವರು, 5-5 ನಿಮಿಷಕ್ಕೆ ಮೂಡ್ ಸ್ವಿಂಗ್ ಬೇರೆ. ನಾನು Modi ಹತ್ರ ಹಂಗೆ ಹೇಳಿದೆ, Modi ಇನ್ನೇನೋ ಒಪ್ಕೊಂಡ್ಬಿಟ್ರು ಅಂತ ಡಿಕ್ಲೇರ್ ಮಾಡಿಬಿಟ್ರೆ ಯಾವುದಕ್ಕೂ ಹುಷಾರಾಗಿರ್ಬೇಕಲ್ಲ. ಫಸ್ಟ್ Modi ನೇ ಕಾಲ್ ಬಂದ ತಕ್ಷಣ ಕಾಲ್ ಮಾಡಿದ್ರು, ವಿಶ್ ಮಾಡಿದ್ರು, ಏನೇನಾಯ್ತು ಅಂತ ಬರ್ಕೊಂಡ್ಬಿಟ್ರು. ಅದಾದಮೇಲೆ ಟ್ರೂತ್ ಸೋಷಿಯಲಲ್ಲಿ Trump ಪೋಸ್ಟ್ ಬರುತ್ತೆ 11:30ಗೆ. Modi ಕಾಲ್ ಮಾಡಿದ್ದೆ, ಬಹಳ ಒಳ್ಳೆ ಮಾತುಕತೆ, ಒಳ್ಳೆ ಫ್ರೆಂಡು ನರೇಂದ್ರ ಅಂತ ಅತ್ಯಂತ ಆತ್ಮೀಯವಾಗೆಲ್ಲ ಕರೆದು ವಿಶ್ ಮಾಡಿ ಮತ್ತೆ thanks ಹೇಳ್ತಾರೆ. ಯುಕ್ರೇನ್ ಶಾಂತಿ ಸ್ಥಾಪನೆಗಾಗಿ ದೊಡ್ಡ ಸಹಾಯವನ್ನು ಕೊಡ್ತಿರೋದಕ್ಕೆ ಧನ್ಯವಾದ ಅಂತ ಹೇಳ್ತಾರೆ. You are wonderful, ನೀವು ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದ್ದೀರಿ ಅಂತೆಲ್ಲ ಹೊಗಳಿ ಅಟ್ಟಕ್ಕೇರಿಸಿ Trump ಟ್ರೂತ್ ಸೋಷಿಯಲಲ್ಲಿ ಆಮೇಲೆ ಪೋಸ್ಟ್ ಮಾಡ್ತಾರೆ. ಅದಾದ್ಮೇಲೆ Modi ಕೂಡ ರಿಪ್ಲೈ ಮಾಡಿ, ನಿಮ್ಮಂತೆ ನಾವು ಕೂಡ ಬಹಳ ಒಳ್ಳೆ ಪಾರ್ಟ್ನರ್ಶಿಪ್ ಬಯಸ್ತಾ ಇದ್ದೀವಿ ಮತ್ತು ನಿಮ್ಮ ಶಾಂತಿ ಸ್ಥಾಪನೆಯ ಇನಿಷಿಯೇಟಿವ್ಗೆ ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ, ಹಾಗೆ ಜಾಗತಿಕವಾಗಿ ದೊಡ್ಡದನ್ನು ಸಾಧಿಸೋ ನಿಟ್ಟಿನಲ್ಲಿ ಶ್ರಮಿಸೋಣ ಅಂತ Modi ಕೂಡ ಅದಕ್ಕೆ ರಿಪ್ಲೈ ಮಾಡಿ Trump ಗೆ thank you ಹೇಳ್ತಾರೆ ಬರ್ತ್ಡೇ ವಿಶಸ್ಗೆ. ಇದಿಷ್ಟು ಡೆವಲಪ್ಮೆಂಟ್ ನೀವು ಗಮನಿಸಿರ್ತೀರ ಅಲ್ವಾ. ಅಸಲಿಗೆ ಅಮೆರಿಕದಿಂದ ಬಂದ ಸಂದೇಶ ಏನು ನೋಡಿ, ಇಲ್ಲಿ ಕ್ಲಿಯರ್ ಕಟ್ ಆಗಿ ಅರ್ಥ ಆಗ್ತಿರೋದು. ನಂಬರ್ 1, ಅಮೆರಿಕದ ನೆಗೋಷಿಯೇಟರ್ ಭಾರತವನ್ನು ಹುಡುಕೊಂಡು ಬರೋ ಹಾಗೆ ಮಾಡಿದ್ದು. ಭಾರತ ಟ್ರೇಡ್ ಡೀಲ್ಗೆ ತಾನಾಗೆ ಅವರೇನು ಸೆಡ್ಡು ಹೊಡೆಯೋದು ಅಥವಾ ಡಿಮ್ಯಾಂಡ್ ಮಾಡೋದು ನಮಗೆ ಬೇಕಾಗಿಲ್ಲ, ಮ್ಯೂಚುವಲಿ ಬೆನಿಫಿಷಿಯಲ್ ಇಲ್ಲ ಅಂದ್ರೆ ಬೇಕಾಗಿಲ್ಲ ಅಂತ ಸೆಡ್ಡು ಹೊಡೆದು ಬಂತಲ್ಲ. ಈಗ ಅವರೇ ನಮ್ಮ ದೇಶಕ್ಕೆ ನೆಗೋಷಿಯೇಟರ್ನ ಕಳಿಸ್ಕೊಟ್ಟಿರೋದು. ಅಮೆರಿಕ ಭಾರತಕ್ಕೆ ಬಂದು ಮಾತಾಡ್ತಾ ಇದೆ, ಭಾರತ ಅಮೆರಿಕಕ್ಕೆ ಹೋಗಲ್ಲ. ಅದು ನಮ್ಮ ದೊಡ್ಡ ಗೆಲುವು ಅಲ್ವಾ? ಆಲ್ರೆಡಿ ನಾವು ರಿಪೋರ್ಟ್ ಮಾಡಿದ್ದೀವಿ. ನಿನ್ನೆ ಅಷ್ಟೇ ಬಂದರು ಡೊನಾಲ್ಡ್ Trump, ಸುಂಕಾಸ್ತ್ರ ಹೇರಿದ್ರ ಬೆನ್ನಲ್ಲೇ, ಟ್ರೇಡ್ ಡೀಲ್ ಮುರಿದು ಬಿದ್ದ ಬೆನ್ನಲ್ಲೇ ಮೊನ್ನೆ ಮತ್ತೆ ಆನ್ ಆಯ್ತು ಅಂತ ಟ್ರಂಪೇ ಘೋಷಣೆ ಮಾಡಿ ಈಗ ಅವ್ರ ಕಡೆಯವ್ರನ್ನೇ ಕಳಿಸ್ಕೊಟ್ಟಿರೋದು. ಯಾರನ್ನ? ಸಮಾಲೋಚಕ ಬ್ರೆಂಡನ್ ಲಿಂಚ್ ಭಾರತಕ್ಕೆ ಬಂದು ಮಾತಾಡ್ತಿದ್ದಾರೆ. Piyush goyal ಅದ್ರ ಬಗ್ಗೆ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಭಾರತ ಮತ್ತು ಅಮೆರಿಕ ನಡುವಿನ ಟ್ರೇಡ್ ಡೀಲ್ ಮಾತುಕತೆ ಬಹಳ ಪಾಸಿಟಿವ್ ದಾರಿಯಲ್ಲಿ ಸಾಗ್ತಾ ಇದೆ, ಕನ್ಕ್ಲೂಷನ್ಗೆ ಆದಷ್ಟು ಬೇಗ ಬರ್ತೀವಿ ಅಂತ Piyush goyal ಅವರು ಕೂಡ ಬಿಗ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. S, trade deal right track ಅಲ್ಲಿ ಹೋಗ್ತಾ ಇದೆ, ಮ್ಯೂಚುವಲಿ ಬೆನಿಫಿಷಿಯಲ್ ಆಗುತ್ತೆ ಅನ್ನೋದನ್ನ ಒತ್ತಿ ಒತ್ತಿ ಭಾರತ ಹೇಳ್ತಾನೆ ಇದೆ. ಸೊ ಅಮೆರಿಕದ ಪ್ರತಿನಿಧಿಗಳನ್ನ, ಅಮೆರಿಕದ ನೆಗೋಷಿಯೇಟರ್ನ ಇಲ್ಲಿಗೆ ಕರೆಸಿದ್ದು ನಮ್ಮ ತಾಕತ್ತು. ನಮಗ್ ಬೇಡ ಅಂತ ನಿಯೋಗ ವಾಪಸ್ ಕರೆಸ್ಕೊಂಡಿದ್ದೆ, ಈಗ ಅವರೇ ಹುಡ್ಕೊಂಡು ಬಂದಿರೋದು ಅಲ್ವಾ? ಈಗೇನ್ ಹೇಳ್ತಿದ್ದಾರೆ ಬರ್ತ್ಡೇ ಸಮಯದಲ್ಲಿ Trump ನೋಡಿ, ರಷ್ಯಾದ ವಾರ್ ಮಷಿನ್ನ ಫ್ಯೂಯಲ್ ಮಾಡ್ತಿರೋದೇ Modi, ಬ್ಲಡ್ ಮನಿ, ವ್ಯಾಂಪೈರ್ಸ್ ಅಂತೆಲ್ಲ ಕರೆದಿದ್ದಂತಹ Trump ಈಗ ಶಾಂತಿ ಸ್ಥಾಪನೆಗೆ ಸಹಕರಿಸ್ತಿರುವಂತಹ, ದೊಡ್ಡ ಬಲ ತುಂಬಿರುವಂತಹ, ಯುಕ್ರೇನ್ ಶಾಂತಿ ಸ್ಥಾಪನೆಗೆ ದೊಡ್ಡ ಬಲ ತುಂಬಿರುವ Modi ಗೆ ಧನ್ಯವಾದ ಅಂತಾರೆ. ಎಂಥ ಯೂಟರ್ನ್ ಅಲ್ವಾ ಇದು? ಈಗ ಆಗ್ತಿರೋ ಡೆವಲಪ್ಮೆಂಟ್ ನೋಡಿದ್ರೆ ಟ್ರೇಡ್ ಡೀಲ್ ಫೈನಲ್ ಆಗೋದ್ರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಈಗ ಅಮೆರಿಕಾನೇ ಹುಡ್ಕೊಂಡು ಭಾರತಕ್ಕೆ ಬಂದಿದೆ. ಆರಂಭದಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡ್ದಂಗೆ ಅವರ ನೆಗೋಷಿಯೇಟರ್ ಬಂದು ಮಾತಾಡ್ತಿದ್ದಾರೆ ಮತ್ತು ಅದು ಪಾಸಿಟಿವ್ ಆಗಿದೆ ಅಂತ ಭಾರತ ಕೂಡ ಡಿಕ್ಲೇರ್ ಮಾಡಿದೆ. ಅದರ ಅರ್ಥ ಕನ್ಕ್ಲೂಷನ್ ಬರೋದ್ರಲ್ಲಿ ಡೌಟ್ ಇಲ್ಲ. ಟ್ರೇಡ್ ಡೀಲ್ ಫೈನಲ್ ಆದರೆ ನಮ್ಮ ಮೇಲೆ ಬಿದ್ದಿರುವಂಥ ಟ್ಯಾರಿಫ್ ಕಟ್ ಮಾಡಲೇಬೇಕು. ಆ ಟ್ಯಾರಿಫ್ಗೆ ಅರ್ಥವೇ ಇರೋದಿಲ್ಲ. ಅಲ್ಲಿಗೆ ನಾವು ಏನೇನು ಮಾಡಬೇಕೋ ಮಾಡಿ, Modi ತನ್ನ ಸ್ಟೈಲಲ್ಲಿ ಒಂದು ಚೂರೂ ಚೇಂಜ್ ಮಾಡ್ಕೊಳ್ಳದೆ ಅಮೆರಿಕಾಗೆ ತಕ್ಕ ಪಾಠ ಕಲಿಸಿ ಅವರೇ ಹುಡ್ಕೊಂಡು ಬರೋ ಥರ ಮಾಡೋದಿದೆಯಲ್ಲ, ಅದು ಬಿಗ್ಗೆಸ್ಟ್, ಅದು ಬಹಳ ದೊಡ್ಡ ವಿನ್ ಅಂತ ಹೇಳ್ಬೋದು ಈ ಕ್ಷಣದಲ್ಲಿ. ಸೊ ಟ್ಯಾರಿಫ್ ಗಿಫ್ಟನ್ನು Modi ಗೆ ಈ ಬರ್ತ್ಡೇಗೆ Trump ಕೊಡೋದು ಫಿಕ್ಸ್ ಅಂತಾನೆ ಹೇಳ್ತಾ ಇದ್ದಾರೆ ಜಾಗತಿಕ ಎಕ್ಸ್ಪರ್ಟ್ಗಳು. ಭಾರತ ಮೇಲೆ ಅಂದರೆ ಈ ಏಷ್ಯಾದಲ್ಲೇ ಅತಿ ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ಹೇರಿ ಇಲ್ಲಿನ ಆರ್ಥಿಕತೆ ಬುಡಮೇಲು ಮಾಡಿ ಆಡಳಿತ ವಿರೋಧಿ ಅಲೆ ಎದ್ದು ಬಿಡಬೇಕು, ದಂಗೆ ಏಳಬೇಕು, Modi ಕುರ್ಚಿ ಅಲುಗಾಡಬೇಕು ಅಂಥದ್ದೊಂದು ಟಾರ್ಗೆಟ್ ಇತ್ತು ಈ ಟ್ಯಾರಿಫ್ ಹೇರೋದ್ರ ಹಿಂದೆ. ಆದರೆ ನಮಗೊಂದು ಅಮೆರಿಕ ಸಿಗದಿದ್ರೆ ಏನಂತೆ, ನಾವು ಬೇರೆ ಸಣ್ಣ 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 ರಾಷ್ಟ್ರ 40 ರಾಷ್ಟ್ರ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಆ ಕ್ಷಣವೇ ಒಂದು ನಿಮಿಷ ತಡ ಮಾಡದೆ ಭಾರತ ಕೌಂಟರ್ ಕೊಡ್ತು. ಅಷ್ಟು ಸಾಲದು ಅಂತ ಟ್ರೇಡ್ ಡೀಲ್ಗೆ ಸೆಡ್ ಹೊಡೆದು ವಾಪಸ್ ಕರೆಸ್ಕೊಳ್ತು.
ನಾವು ನೀವು ಎಷ್ಟೇ ಟ್ಯಾರಿಫ್, ಈಗ 50 ಅಲ್ಲ 100 ಹಾಕಿದ್ರೂ ನಮ್ಮ ಫಾರ್ಮರ್ಸು, ಮೀನುಗಾರರು, ಹೈನುಗಾರಿಕೆ ಹಿತ ಬಲಿ ಕೊಡಲ್ಲ ಅಂತ ಗುಡುಗಿದ್ರು Modi. ಅದರಂತೆ ಅದಕ್ಕೆ ಬೇಕಾದಂಥ ಪ್ಯಾಕೇಜ್ಗಳು, ರಫ್ತುದಾರರಿಗೆ ಲಾಸ್ ಆಗದಂತೆ ಪ್ಯಾಕೇಜ್ ಘೋಷಿಸಿದ್ದು, GST cut ಮಾಡಿದ್ದು, ಕ್ವಿಕ್ ರಿಯಾಕ್ಷನ್ ಶುರುವಾಗೇ ಬಿಡ್ತು ಭಾರತದಲ್ಲಿ. ಮುಂದೆ ನೋಡ್ಕೊಳ್ಳೋಣ ಅಲ್ಲ, ಕ್ವಿಕ್ ರಿಯಾಕ್ಷನ್ ಎಷ್ಟು ಬೇಗ ರೀಸೆಟ್ ಬಟನ್ ಒತ್ತಿದ್ರು Modi ಅಂದರೆ ವರ್ಲ್ಡ್ ಆರ್ಡರ್ ಚೇಂಜ್ ಆಗುತ್ತೆ ಅಮೆರಿಕದ ಈ ಮೂರ್ಖತನದಿಂದ ಅನ್ನೋದನ್ನು ತೋರಿಸಿಕೊಟ್ರು. ಈಗ ಅವರಾಗೆ ದಾರಿಗೆ ಬಂದಿದ್ದಾರೆ. ಸೊ ಅವರೇ ಬಗ್ಗಿರೋದ್ರಿಂದ ಟ್ರೇಡ್ ಡೀಲ್ ಫೈನಲ್ ಆಗಲೇಬೇಕು. ಟ್ರೇಡ್ ಡೀಲ್ ಮೂಲಕ ಟ್ಯಾರಿಫ್ ಹೊಡೆತದಿಂದ ಭಾರತ ತಪ್ಪಿಸಿಕೊಳ್ಳೋದು ಕೂಡ ಖಚಿತ. 100% ತೆಗೆದೇ ಬಿಡ್ತಾರೆ, 0% ಆಗ್ಬಿಡುತ್ತಾ ಹಾಗಲ್ಲ. ಆದರೆ 50% ಈ ಪೆನಾಲ್ಟಿ ಮತ್ತೊಂದು ಅಂತ ಏನು ಹೇರಿದ್ದಾರಲ್ಲ, ಅದರಿಂದ ಅಂತೂ ಭಾರತ ಖಂಡಿತವಾಗಿಯೂ ಪಾರಾಗುತ್ತೆ. ಸೊ ಹೆಂಗಿದೆ ನೋಡಿ ನಾವು ಕೊಟ್ಟಂಥ ಕೌಂಟರ್ಸು ಮತ್ತು ತಗೊಂಡಂಥ ಸ್ಟೆಪ್ಸು. Modi ಅಲ್ಲಿ ಕೆನಡಾದ ಶೃಂಗಕ್ಕೆ ಹೋಗಿದ್ದಾಗ Trump ಕಾಲ್ಗೆ ಹೋಗುಡೋದಿಲ್ಲ ಅಂದರೆ ಬನ್ನಿ ಅಮೆರಿಕಾಗೆ ಬಂದು ಹೋಗಿ ಅಂತ ಕರೆದ್ರೆ ಇಲ್ಲ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ US president ಕರೆದಾಗ ಆ ರೀತಿ ರಿಜೆಕ್ಟ್ ಮಾಡೋದು ಜಗತ್ತಿನ ಯಾವ ಲೀಡರು ಮಾಡಲ್ಲ. ನಾನು ಕ್ರೊಯೇಷಿಯಾಗೆ ಹೋಗೋದಿದೆ, ಒಂದು ಸಣ್ಣ ರಾಷ್ಟ್ರದ ಹೆಸರು ಹೇಳಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅಮೆರಿಕಕ್ಕೆ ಬರೋಕ್ಕಾಗಲ್ಲ ಅಂದ್ಬಿಡ್ತಾರೆ. ಅಲ್ಲಿ ಹೋಗಿದ್ರೆ ಅತಿ ದೊಡ್ಡ ಪ್ರಮಾದವೇ ಆಗಿ ಹೋಗ್ತಿತ್ತು. ಯಾಕಂದರೆ ಪಕ್ಕದಲ್ಲಿ ಮುನೀರ್ನ ಕೂರಿಸ್ಕೊಂಡು Modi ನೂ ಅಲ್ಲೇ ಕೂರಿಸಿ ಮೆಗಾ ಡೀಲ್ ಮಾಡೇ ಬಿಟ್ಟೆ ಅಂತ ಹೇಳ್ಕೊಳ್ಳೋದು ಪ್ಲ್ಯಾನ್ ಇತ್ತು Trump ದು. ಆ ಹುನ್ನಾರವನ್ನು ಬಟಾ ಬಯಲು ಮಾಡಿದ್ದಾಯಿತು. ನಾನು ವಾಷಿಂಗ್ಟನ್ಗೆ ಬರಲ್ಲ, ಸಾರಿ, ನಂಗೆ ಕ್ರೊಯೇಷಿಯಾಗೆ ಹೋಗೋದಿದೆ ಅಂತ ಅಲ್ಲೇ ಹೇಳೋ ಮೂಲಕ. ಅದೇ ಫೋನ್ ಕಾಲಲ್ಲಿ ಅರ್ಧ ಗಂಟೆ ಫೋನ್ ಕಾಲ್ ಎಷ್ಟು ಸದ್ದು ಮಾಡಿತ್ತು ಅನ್ನೋದು ಗೊತ್ತು. ಬೈಲ್ಯಾಟ್ರಲಿ ನಾವು ಯುದ್ಧ ನಿಲ್ಲಿಸ್ಕೊಂಡಿದ್ದು, ಈ ದ್ವಿಪಕ್ಷೀಯ ಮಾತುಕತೆಗೆ ಈ ನಿರ್ಧಾರ ತಗೊಂಡಿದ್ದು ಆಪರೇಷನ್ ಸಿಂಧೂರ, Pakistan ಪೆಹಲ್ಗಾಮ್ ದಾಳಿ ಬಳಿಕ ನಿಮ್ಮದೇನು ಪಾತ್ರ ಇಲ್ಲ ಅನ್ನೋದನ್ನು ಫಸ್ಟ್ ಟೈಮ್ ಮುಖದ ಮೇಲೆ ಹೇಳಿದ್ರು Trump ಗೆ, ನಿಮ್ಮ ಪಾತ್ರ ಇಲ್ಲ, ಮತ್ತು ಟ್ರೇಡ್ ಮೂಲಕ ಯುದ್ಧ ನಿಲ್ಲಿಸದೆ ಅಂತ ನಿಮ್ಮವ್ರು ಯಾರಾದರೂ ಕ್ಲೇಮ್ ಮಾಡ್ಕೊಳ್ತಿದ್ರೆ ಟ್ರೇಡ್ ಮಾತುಕತೆ ಬಂದೇ ಇಲ್ಲ. ಅಲ್ಲಿ ಅಮೆರಿಕ, ಸೌದಿ ಅರೇಬಿಯಾ, ಬೇರೆ ಬೇರೆ ರಾಷ್ಟ್ರಗಳು ಕಾಲ್ ಮಾಡಿ ನಿಲ್ಲಿಸಿ ಅಟ್ಯಾಕನ್ನು, ಯುದ್ಧ ನಿಲ್ಲಿಸಿ ಅಂತ ಎಲ್ಲರೂ ಕೇಳ್ಕೊಂಡೋಗೆ ನೀವು ಕೇಳ್ಕೊಂಡ್ರಿ ಅಷ್ಟೇ. ಅದು ಬಿಟ್ಟರೆ ಯಾರೊಬ್ಬರ ಮಧ್ಯಸ್ಥಿಕೆಯೂ ಇಲ್ಲಿ ಇಲ್ಲವೇ ಇಲ್ಲ ಅನ್ನೋದನ್ನ ಮುಖದ ಮೇಲೆ ಹೇಳಿದ್ದಾಯ್ತು. ಅದೇ ರೀತಿಯಲ್ಲಿ ಸಾಬೀತು ಆಯ್ತಲ್ಲ. ನಿನ್ನೆ ಅಷ್ಟೇ Pakistan ದ ವಿದೇಶಾಂಗ ಮಂತ್ರಿ, ಡೆಪ್ಯೂಟಿ PM ಅದನ್ನು ಓಪನ್ ಆಗಿ ಹೇಳಿದ್ರು. ಅಮೆರಿಕನೇ ಒಪ್ಪಿಕೊಂಡಿತ್ತು, ಮ್ಯಾಕ್ರೋ ರೂಬಿಯೋ, ಭಾರತ ಬೈಲ್ಯಾಟ್ರಲ್ ಟಾಕ್ಗಷ್ಟೇ ಓಪನ್ ಇದೆ, ಯಾರ ಮಧ್ಯಸ್ಥಿಕೆಗೂ ಓಪನ್ ಇಲ್ಲ. ಸೊ ಅಮೆರಿಕ ಮಧ್ಯಸ್ಥಿಕೆ ಮಾಡೇ ಇಲ್ಲ ಯುದ್ಧ ನಿಲ್ಲಿಸುವಲ್ಲಿ ಅನ್ನೋದನ್ನ Pakistan ವೇ ಖಚಿತಪಡಿಸೋ ಮೂಲಕ ಅದು ಈಗ ಕ್ಲಿಯರ್ ಆಗಿದೆ. ಆಮೇಲೆ ನೊಬೆಲ್ ಪ್ರೈಸ್ ನಾಮಿನೇಷನ್ ಬಯಸಿದ್ರು Modi ಯಿಂದ, Pakistan ದಿಂದ. Pakistan ಮಾಡ್ತು Modi, ಅಲ್ಲೂ ಶಾಕ್ ಕೊಟ್ಟರು Trump ಗೆ. ಇದೆಲ್ಲವೂ Trump ಉರಿದು ಉರಿದು ಬೀಳೋ ಥರ ಮಾಡ್ತವ್ರು. ದೇಶ ಅನ್ನೋದಕ್ಕಿಂತ ಪರ್ಸ್ನಲ್ ಆಗಿ ಈಗೋಯಿಸ್ಟಿಕ್ ಆಗಿ ತಗೊಂಡು ಬಿಟ್ರು. Modi ವಿರುದ್ಧ, ಭಾರತ ವಿರುದ್ಧ ಮುಗಿ ಬೀಳೋಕೆ ಶುರು ಮಾಡಿದ್ರು. ಆದರೆ ಮಾತಾಡಲಿಲ್ಲ. ಆ ಕಡೆಯಿಂದ ಬರೀ ಆ್ಯಕ್ಷನ್ನು, ಇಲ್ಲಿಂದ ರಿಯಾಕ್ಷನ್ ಬರಲಿಲ್ಲ. ಬಟ್ ಬೇರೆ ದಾರಿಯಲ್ಲಿ ಏನು ಮಾಡಬೇಕೋ ಮಾಡಿ ತೋರಿಸಿದ್ದಾಯ್ತು. ಈಗ ಅಮೆರಿಕದ ನೆಗೋಷಿಯೇಟರು ಹುಡ್ಕೊಂಡು ಬಂದಿದ್ದಾರೆ.
ಟ್ಯಾರಿಫ್ ಕಟ್ ಆಗುವಂಥ ಎಲ್ಲ ಸಾಧ್ಯತೆ ಕಾಣಿಸ್ತಿದೆ. ಬ್ಲಡ್ ಮನಿ ಆರೋಪವನ್ನು ಅಮೆರಿಕವೇ ವಾಪಸ್ ತಗೊಂಡು ನೀವು ಶಾಂತಿ ಸ್ಥಾಪಕರು ಅನ್ನುವ ಬಿರುದನ್ನ ಕೊಡ್ತಾ ಇದ್ದಾರೆ. ಸೊ ಅಮೆರಿಕದಿಂದ Modi ಬರ್ತಡೆಗೆ ಬಿಗ್ ಗಿಫ್ಟ್ ಇದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.